ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೈಕ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ಪ್ರಾತಸ್ಮರಣೀಯ ಸದ್ಗುರುದೇವನನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಅದ್ವೈತ ಸಾರ್ವಭೌಮ ಸದ್ಗುರು ಸಿದ್ಧಾರೂಢರ ಸಕಲ ಮುಮುಕ್ಷಗಳ ಉದ್ಧಾರಕರ್ತನಾಗಿರತಕ್ಕಂಥ ಎಲ್ಲ ಕುಲಕುಲವೆನ್ನದೆ ಹೊಡೆದಾಡದಿರಿ ಕುಲದ ನೆಲೆಯನ್ನಾರು ಬಲ್ಲಿರ ಅಂದ ಹಾಗೆ ಮಲುಕುಲವನ್ನೇ ಉದ್ಧಾರಗೈದಿರುವ ಸದ್ಗುರು ಸಿದ್ಧಾರೂಢರ ಪವಿತ್ರ ಚರಣಾರವಿಂದಗಳಲ್ಲಿ ಶತಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮೌನಯೋಗಿ ಗುರುನಾಥಾರೂಢರ ಪವಿತ್ರ ಚರಣಾರವಿಂದಗಳಲ್ಲಿ ಶತಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕ್ಷೇತ್ರದ ಅಧಿದೇವನಾಗಿರ್ತಕ್ಕಂಥ ಸದ್ಗುರು ಮೈಲಾರಲಿಂಗೇಶ್ವರ ಪವಿತ್ರ ಚರಣಾರವಿಂದಗಳಲ್ಲಿ ಪಡಮಟ್ಟು ನಾಡಿನ ಎಲ್ಲ ಸಂತ ಮಹಾತ್ಮರಲ್ಲಿ, ಋಷಿ ಮುನಿಗಳಲ್ಲಿ, ಶ್ರೋತೃಗಳೇ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ನಿನ್ನೆ ನಾವು ಒಂದನೇ ಅಧ್ಯಾಯದಲ್ಲಿ ಸದ್ಗುರು ಸಿದ್ಧಾರೂಢರ ಕಥಾಮೃತದಲ್ಲಿ ಬರ್ತಕ್ಕಂಥ ಬಾಲ ಲೀಲೆಗಳನ್ನ ನೋಡ್ತಾ ಇದ್ದೇವೆ. ನಿನ್ನಿನ ದಿವಸ ಸದ್ಗುರು ಸಿದ್ಧಾರೂಢರ ಅಪರೂಪದ ಬಾಲ ಲೀಲೆಯೊಳಗಿರ್ತಕ್ಕಂಥ ಒಂದು ಕಥೆಯನ್ನ ನಾವು ನೋಡಿದ್ದೇವೆ, ಎಳ್ಳಿನ ಲೀಲೆಯನ್ನು ನೋಡಿದ್ದೇವೆ. ಇವತ್ತ ಸದ್ಗುರು ಸಿದ್ಧಾರೂಢರು ಬಾಲ ಲೀಲಾ ಮೂರ್ತಿಗಳು. ಅವ್ರು ಸಣ್ಣವರಿದ್ದಾಗ ಅವ್ರ ತಾಯಿ ಹೇಳ್ತಾಳ, ಸಿದ್ಧ ಅಪ್ಪ ಮಗ ಇನ್ನು ಹೋಗಪ್ಪ, ಸಾಲಿಗೆ ಹೋಗು, ಇದೆಲ್ಲ ಬಿಡು, ಇದು ಏನು ಬೇಡ ನಿನಗ, ಸಾಲಿ ಕಲಿಯಪ್ಪ ಅಂತ ಸಿದ್ಧಾರೂಢರಿಗೆ ಹೇಳಿದಾಗ ಸಿದ್ಧಾರೂಢರು ಅಂತಾರ, ಅವ ನನ್ನ ಸಾಲಿ ಆದಲ್ಲವ, ನನ್ನ ಸಾಲಿ ಬ್ಯಾರೆನ ಐತೆ, ಅದು ಆ ಸಾಲಿಗೆ ಹೋಗೋದಿಲ್ಲವ ಅಂತ ಹಠ ಮಾಡಿ ಸಿದ್ಧಾರೂಢರು, ನಿಮ್ಗೆ ಹೇಳ್ತೀನಿ ಅವರು ಸಣ್ಣ ಕತೆ, ವಿಚಿತ್ರ ಕತೆ ಅದ ಕೇಳ್ರಿ. ಬಾಲ ಲೀಲಾಮೂರ್ತಿಗಳು ಹೇಗಿರ್ತಾರ ಈ ಭೂಮಿ ಮ್ಯಾಲ ಅಂತ ಅನ್ನೋದಕ್ಕೊಂದು ಉದಾಹರಣೆ. ಸಿದ್ಧಾರೂಢರ ತಲೆ ಒಳಗೆ ಏನಿತ್ತು ಅಂತ ಕೇಳಿದ್ರೆ, ಈ ಈ ಹೊರಗಿನ ಬಾಹ್ಯ ಪ್ರಪಂಚದ ಕಡೆ ಲಕ್ಷಣನೇ ಇಲ್ಲ ಸಿದ್ಧಾರೂಢರಿಗೆ. ಅವರು ಒಂದು ದಿವಸ ನಾಲ್ಕು ಜನ ಹುಡುಗರನ್ನ ಕರ್ಕೊಂಡು ಆ ಒಂದು ಎಮ್ಮಿ ಬಿಸ್ಕೊಂಡು ಹೋದ್ರಂತ. ತಮ್ಮ ಮನೆಯ ಒಳಗಿಂದ ಎಮ್ಮಿ ಬಿಸ್ಕೊಂಡು ಹೋದ್ರಂತ. ಯಾಕೆ ಹೋದ್ರಂತ ಹೇಳ್ತೀನಿ ನಿಮ್ಗ. ಅಂತ ಸಣ್ಣ ವಯಸ್ಸಿನೊಳಗ ಆ ಭಾವ ಇತ್ತು. ಯಾವ ಭಾವ ಅಂತಂದ್ರೆ ಶಿವಭಾವ, ದೇವಭಾವ. ಕರ್ಕೊಂಡು ಹೋದ್ರಂತ. ಕರ್ಕೊಂಡು ಹೋಗಿ ಎಲ್ಲಾ ಹುಡುಗರಿಗೆ ಹೇಳಿದ್ರಂತ ಸಿದ್ಧಾರೂಢರು, ನೋಡ್ರಪ್ಪ ಇವತ್ತ ಮೆರವಣಿಗೆ ಆಗುದೈತಿ, ಇವತ್ತ ಮೆರವಣಿಗೆ ಆಗುದೈತಿ, ಇದೇನು ಎಮ್ಮೆ ಐತಿಲ್ಲ, ಎಮ್ಮೆ ಅಲ್ಲ, ಇದನ್ನ ಆನೆ ಅಂತ ತಿಳ್ಕೋರಿ. ಆನೆ ಮ್ಯಾಲ ನಾ ಕೂಡ್ತನ್, ನೀವೇನ್ ಮಾಡ್ರಿ, ಊದಿಸ್ಕೋತ ಬಾರ್ಸ್ಕೋತ ಏನ್ ಮಾಡೋನು ಅಂತಂದ್ರ ಊರು ಮೆರವಣಿಗೆ ಮಾಡ್ಕೊಂಡು ಬರುನು ಅಂತ ಸಿದ್ಧಾರೂಢರು ಹೇರಿ ಅಂತ. ಮೆರವಣಿಗೆದ ಅವಾಗ ಸಣ್ಣವರಿದ್ದಾಗ ಮುಂದಿಂದ ತೋರಿಸಿಕೊಟ್ಟಂತವ್ರು ಸದ್ಗುರು ಸಿದ್ಧಾರೂಢರು. ಇರುದ ಒಂದ ಎಮ್ಮೆ ಅವ್ರ ಮನಿ ಒಳಗ, ಆ ಎಮ್ಮೆ ತಗೊಂಡು ಬಂದ್ರು, ಆ ಆ ಎಮ್ಮೆ ಮ್ಯಾಲ ಹತ್ತಿದ್ರು. ಹೇಳಿ ಸಿದ್ಧಾರೂಢರು, ನೋಡಪ್ಪ ನೀನ ನೀವೆಲ್ಲರೂ ಏನ್ ಮಾಡ್ರಿ ಅಂದ್ರ ಆ ಬಾರ್ಸ್ರಿ. ಹೆಂಗ್ ಬಾರ್ಸ್ರಿ ಅಂತಂದ್ರ ಒಂದು ಡಬ್ಬಿ ತಗೊಂಡು ನೀವು ಬಡ್ರಿ, ನಿಮ್ಮ ತೊಡಿಗಳಿಗೆ ನೀವು ಬಡ್ಕೋರಿ, ಆಮೇಲೆ ನಿಮ್ ಚಪ್ಪಾಳಿ ನೀವು ಹೊಡ್ರಿ, ಜೈಕಾರ ಹಾಕ್ರಿ, ಹೋಗೋ ನಡ್ರಿ ಅಂತೇಳಿ ಎಲ್ಲಾರು ಓಂ ನಮ ಶಿವಾಯ ಅಂತ ಜೈಕಾರ ಮಾಡ್ಕೊಂತ ಹೊಂಟ್ರು ಹೊಂಟ್ರು. ಅದು ಎಮ್ಮೆ ಮುಂದೆ ನಡೆಯವಲ್ತಲ್ಲ, ಎಮ್ಮೆ ಮುಂದೆ ನಡಿಲಿಲ್ಲ. ನಡಿಲಾರ್ಕಾಗಿ ಅವಾಗ ಸಿದ್ಧಾರೂಢರ ಏನ್ ಮಾಡಿದ್ರು ಅಂತಂದ್ರ, ಅಲ್ಲ ಊರ್ ಸಾವಿರ ಬಾರ್ ಸಾವಿರ ಎಲ್ಲಾ ಮುಂದ್ ಮುಂದ್ ಹೊಂಟಾರ, ಮತ್ತ ನೀನ ಹೋಗುವಲ್ಲಿ ಯಾಕೆ ಆಡಾಕತ್ತಿದಿ ಅಂತ ಸಿದ್ಧಾರೂಢರು ಬಹಳ ಜೋರಿ ಮಾಡಿ ನುಗ್ಸಿದ್ರನು ಕೂಡ ಹೋಗ್ ಹೋಗ್ಲಿಲ್ಲ. ಅವಾಗ ಒಂದು ಮಾತು ಹೇಳಿದ್ರಂತ, ಸಿದ್ಧ ಸದ್ಗುರುವಿನ ಬಾಯಲ್ಲಿ ಒಂದು ಮಾತು ಬಂತಂತ. ಅದೇನು ಅಂತ ಕೇಳಿದ್ರ ಅವ್ರಂದ್ರಂತ, ಅಲ್ಲ ಮುಂದು ಹೋಗುವಲ್ಲಿ ಮತ್ತ ಆ ನಮಗ ಅರ್ಚನೆ ಮಾಡಾಕತ್ತಿಯಲ್ಲ, ಹೋದರೆ ಹೋಗು, ಇಲ್ಲ ಸತ್ತರ ಸಾಯಿ ಅಂದ್ರಂತ, ಮೃತನಾಗು. ಇಷ್ಟು ಸಿದ್ಧರ ಬಾಯಲ್ಲಿ ಬರುದಷ್ಟೇ ತಡ. ಇಷ್ಟೇನು ಬಂತು. ಬಂದ ತಕ್ಷಣ ನಿಮ್ಗೆ ಹೇಳ್ತೀನಿ, ಕಾಲು ಒಳಗಿಂದ ಎಮ್ಮೆ ಜಾರಿ ಮಲ್ಕೊಂಡ ಬಿಟ್ಟಂತಲೆ, ಜ್ಞಾನ ತಪ್ಪಿ ಹೋಯ್ತು, ಮಲ್ಕೊಂಡು ಹೋಯ್ತು. ಮಲ್ಕೊಂಡು ಕೂಡ್ಲೆ ನಿಮ್ಗೆ ಹೇಳ್ತೀನಿ ಪುಣ್ಯಾತ್ಮರೇ, ಈ ಸುದ್ದಿ ಎಲ್ಲ ಈ ಊರ್ ಸಾವಿರ ಬಾರ್ ಸಾವಿರ ಮೆರಗಣಿ ಒಳಗೆ ಪಾಲ್ಗೊಂಡಿದ್ರಲ್ಲ ಎಲ್ಲಾರು, ಇವ್ರೆಲ್ಲರೂ ಓಡ್ಕೊಂತ ಹೋಗಿ ತಾಯಿ ಆಗಿರ್ತಕ್ಕಂಥ ದೇವ ಮಲ್ಲಮ್ಮಗೆ ಹೇಳಿದ್ರಂತವ, ನಿನ್ ಮಗ ನಿನಗ್ ಗೊತ್ತಿರ್ಲಾರ್ದಂಗ ಎಮ್ಮಿ ಬಿಚ್ಕೊಂಡು ಹೋ ಹೋಗ್ಯಾನ, ಮೆರವಣಿಗೆ ಮಾಡಾಕತ್ತಿದ್ದು, ಆ ಎಮ್ಮಿಗೆ ಸಾಯ್ಲಿ ಅಂತಂದ ಸತ್ ಬಿದ್ದೈತಿ ಎಮ್ಮೆ ಅಂತ ಹೇಳಿ ಬಂದ ತಾಯಿಗೆ ಹೇಳಿದ್ರಂತ. ತಾಯಿ ಏನ್ ಮಾಡಿದೆವು ಸಿದ್ಧ, ಏನ್ ಮಾಡಿದೆವು, ಇರದ ಒಂದ ಎಮ್ಮಿತ್ತು ಅಂತ ಬಾಳ ಹಲಬಕು ತಲಬಕು ಅಂತ ಬಂದು ಸಿದ್ಧಾರೂಢರ ಬಳಿ ಬಂದು ಕೇಳಾಕತ್ತಿರಂತ, ಯಪ್ಪ ಯಾಕೋ ಹಿಂಗ್ ಮಾಡಿದಿ, ಇರದ ಒಂದ ಎಮ್ಮೆ ಐತಿ, ಯಾಕೆ ಒಂದ್ಯೋ ಯಪ್ಪ ಅಂತಂದಾಗ ಅವಾಗ ತಾಯಿಗೆ ಸಿದ್ಧಾರೂಢರು ಹೇಳ್ತಾರ, ಯವ್ವ ಏನ್ ಮಾಡ್ತಿ ಬಿಡವ, ನಿನಗೂ ಮೇವ ಕುಡಿಸಿ ನೀರ್ ಕುಡಿಸಿ ಸಾಕಾಗೈತಿ ನಿಮ್ಗ, ಮೇವು ಮೇವು ಹೋಗೋದು ನೀರ್ ಕುಡಿಸಿ ಇದನ್ನ ಆರಾಮ್ ಇದ್ ಬಿಡು, ಏನ್ ಮಾಡಕ್ ಎಮ್ಮಿ ತಗೊಂಡ ಅಂತ. ಹೆಂಗ ಆಕೈತು ನಮ್ಮ ರೈತರ ಮಣಿ, ಹಂಗ ಮಾಡಾಕ್ ಬರುದಿಲ್ಲೋ ಸಿದ್ಧ, ಹೆಂಗ್ ಮಾಡುದು ನನ್ ಮಗನ, ಈ ಎಮ್ಮೆ ಕೊಂದೆಲ್ಲೋ ಹೆಂಗ್ ಮಾಡುದ ತಂದಾಗ, ಅವ್ವ ಎಮ್ಮೆ ಸತ್ತಿಲ್ಲ ಅಂದನ್. ಮತ್ ಏನ್ ಸತ್ತೈತಿ ಇಲ್ಲಿ, ಸತ್ ಕಣ್ ಮುಂದ್ ಬಿದ್ದೈತಲ್ಲ, ಏನ್ ಮಾಡುದ? ಅಲ್ಲ ತಾಯಿ, ಈ ಎಮ್ಮಿಗೆ ತಾಮಸು ಗುಣ ತುಂಬಿಕೊಂಡೈತೆವ, ಅಹಂಭಾವ ಬಂದೈತಿ, ನಾನು ಮುಂದಕ್ಕೆ ಹೋಗ್ಬಾರ್ದಂತ ಅಹಂಭಾವ ಬಂದೈತಿ. ಅದಕ್ಕ ಏನ್ ಮಾಡೇನಿ ಅಂತ ಕೇಳಿದ್ರ, ಈ ದೇಹ ಎಂಬ ದೇಹಕ್ಕ ಇಲ್ಲಿ ಏನಾಗೈತಿ ಅಂದ್ರ, ಈ ಇದ್ರ ಮ್ಯಾಲ ಆತ್ಮ ಹತ್ಕೊಂಡಾನ, ಇದು ಮುಂದ್ ಹೋಗುವಲ್ತ. ಯಾಕಡೆ ಹೋಗುವಲ್ತಂದ್ರ ಪರಮಾತ್ಮನ ಜ್ಞಾನ ಕಡೆ ಹೋಗುವಲ್ತ, ಶಿವೋಂ ಭಾವದ ಕಡೆ ಹೋಗುವಲ್ತ. ಆ ಎಮ್ಮಿ ಬಿಡೆವ ಈ ಎಮ್ಮಿ ಕೇಳಂದಂತ. ಶರೀರ ಅಂತಕ್ಕಂಥ ಎಮ್ಮಿಗೆ ಆ ಸರ್ಪೂಷನ್ರ ಹೇಳ್ಯಾರಲ್ಲ, ಶರೀರವೆಂತೆಂಬ ಎರಡು ಎತ್ತಗಳು ಹೂಡಿ ವಿಮಲ ಮಾನಸ ನೇಗಿಲ ಹೂಡಿರೋ, ಮಮಕಾರ ಎಂತೆಂಬ ಗರಿಕೆಯ ಕಳೆದಿಟ್ಟು ಸುಮತಿ ಎಂತೆಂಬ ಗೊಬ್ಬರ ಚೆಲ್ಲಿರೋ. ಹೇಳಿಲ್ಲೇನ್ರಿ? ಹಂಗ ಇದಕ್ಕ ಅಹಂಕಾರ ಬಂದೈತೆವ, ತಾಮಸ್ ಬುದ್ಧಿ ಬಂದೈತಿ, ಇದನ್ನ ಇದನ್ನ ಬಿಡಿಸ್ಬೇಕಂತ ಮಾಡಿನ್ಯವ ಅಂತ ಹೇಳಿರಂತವ್ರು. ಬಿಡಿಸ್ಬೇಕಂತ ಮಾಡೀನಿ. ನಮ್ಮ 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 ನಮಗ ಭಗವಂತ ದೇಹ ಕೊಟ್ಟಾನ, ಆತ್ಮ ರಥ ರತಿಕ ಮ್ಯಾಲ ಹತ್ತಾಕತ್ಯಾನ, ಸಿದ್ಧಾರೂಢರು ಕುಂತಾರ, ನಮ್ ಜೀವ ಆತ್ಮ ಕುಂತಾನ. ಆದ್ರೆ ನಾವ್ ಎಲ್ಲಿ ಹೋಗ್ಬೇಕಾಗೈತಿ? ಪರಮಾತ್ಮನ ಮೆರವಣಿಗೆ ಒಳಗೆ ಭಾಗಿಯಾಗ್ಬೇಕಾಗೈತಿ. ಆದ್ರ ಆಗವಲ್ತಲ್ಲ. ಅದಕ್ಕೆ ಯಾವ ಈ ಊರ ಜನಕ್ಕೆಲ್ಲ ತಿಳಿಲಿ, ನಾ ಹೇಳುವಂತ vedanta ಈ ಶಾಸ್ತ್ರ ತಿಳಿಲವ ಅಂತ ಹೇಳಾಕತ್ತೀನವ ಅಂತಂದ್ರಂತ. ಆಯ್ತಪ್ಪ, ಹೆಂಗ್ ಮಾಡೋದು ನನ್ನ ಎಮ್ಮಿಗತಿ ಅಂತಂದಾಗ ಎಲ್ಲಾ ಜನ ಎಲ್ಲ ಊರವರೆಲ್ಲ ಕೂಡಿದ್ರು, ಸಿದ್ಧರ ತತ್ವ ಉಪದೇಶಗಳನ್ನ ಕೇಳಿದ್ರು. ದೇಹ ಭಗವಂತ ಅಪರೂಪವಾಗಿ ದೇಹ ಕೊಟ್ಟಾನ, ಆತ್ಮರತಿಕ ಮ್ಯಾಲ ಹತ್ಯಾನ, ನಾವು ಪಾರಮಾರ್ಥದ ಕಡೆಗೆ ಹೋಗಬೇಕೇ ವಿನಃ ಈ ಪ್ರಪಂಚದ ಮೋಹಕ್ಕೂ ಬಹಳ ಅಂಟ್ಕೊಳ್ಬಾರದು ಅಂತಕ್ಕಂಥದ್ದನ್ನ ಸಿದ್ಧಾರೂಢರು ಬಹಳ ಸ್ಪಷ್ಟವಾಗಿ ಜನಕ್ಕೆ ತಿಳಿಸಿದ್ರಂತ. ಎಲ್ಲಾ ಜನ ಕೂಡಿತಂತ ಪುಣ್ಯಾತ್ಮರೇ, ಸದ್ಗುರು ಸಿದ್ಧಾರೂಢರು ಎಮ್ಮೆ ದುಬ್ಬದ ಮ್ಯಾಲ ಕೈ ಹೇಳಿದ್ರಂತ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಂದಾಗ ಪುಣ್ಯಾತ್ಮರು ಎದ್ದ ಎಮ್ಮೆ ಎದ್ದ ನಿಂತು ಓಡಾಕ್ ಚಾಲೂ ಮಾಡಿದಂತ, ಓಡಾಕ್ ಚಾಲೂ ಮಾಡಿದಂತ. ಸಿದ್ಧಾರೂಢರ ಪವಾಡವನ್ನ ಕಣ್ಣು ಮುಂದ ಕಂಡ ಸತ್ತ ಎಮ್ಮೆ ಜೀವಂತ ಪಡಿಸಿದಲ್ಲ ಮಹಾತ್ಮ. ಯವ್ವಾ, ನಿನ್ನ ಮಗ ಅಲ್ಲವ, ಸುಮ್ಮ ನಿನ್ ನಿನ್ನ ಹೊಟ್ಟೆಲೆ ಹುಟ್ಟಿ ಬಂದಾನ ಭಗವಂತನೇ, ಸಾಕ್ಷಾತ್ ಪರಮಾತ್ಮನೇ ನಿನ್ನ ಮಗನಾಗಿ ಬಂದಾನವ, ಅವನೇ ಸಿದ್ಧಾರೂಢ ಅಂತೇಳಿ ಎಲ್ಲರೂ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಪುಣ್ಯಾತ್ಮರೇ ತಮ್ಮ ತಮ್ಮ ಮನೆಗಳಿಗೆ ಹೋದ್ರಂತ. ಸಣ್ಣ ವಯಸ್ಸಿನೊಳಗೆ ಇಂಥ ಪವಾಡ, ಅದ್ರ ಜೊತೆಗೆ ತತ್ವಜ್ಞಾನ ಅಡಗಿರ್ತಕ್ಕಂಥದ್ದು ಸಿದ್ಧಾರೂಢರಲ್ಲಿ. ಎಷ್ಟು ಚಂದ ಹೋಲಿಸಿದ್ರು ನೋಡು. ಆ ಎಮ್ಮಿನ ದೇಹ ಮಾಡಿ ದೇಹದ ಮ್ಯಾಲ ರತಿಕನ್ನ ಪರಮಾತ್ಮನನ್ನ ಮಾಡಿ ಹೋಗು ಹೋಗು ಶಿವನ ಕಡೆ ಅಂದ್ರೆ ಒಲ್ಲೆ ಒಲ್ಲೆ ಅಂದಾಗ ಒಲ್ಲೆತೇನೆ ಅಂತೇಳಿ ಕಟದಾಗ ಏಮಿ ತೆಳಗ್ ಬಿತ್ತಂತ. ಹಂಗ ನಾವು ತೆಳಗ್ ಬೀಳುದು ಬೇಡ. ನಾವು ನೀವೆಲ್ಲರೂ ಪರಮಾತ್ಮನ ಜ್ಞಾನ ಮಾಡಿ ಸಿದ್ಧಾರೂಢ ಸ್ತುತಿಯನ್ನ ಮಾಡಿ ಅವರು ನೆನೆಸಿ ನಾಡಿನ ಸಂತ ಮಹಾತ್ಮರನ್ನ ಎಲ್ಲರಲ್ಲಿಯೂ ಕೂಡ ಅವರ ಕೃಪಾ ಆಶೀರ್ವಾದ ಪಡೆದು ಅವರನ್ನ ಧ್ಯಾನ ಮಾಡಿ ನಾವೆಲ್ಲರೂ ಮುಕ್ತರಾಗೋಣ ಅಂತಕ್ಕಂತಹ ಮಾತನ್ನ ಹೇಳಿ ಇವತ್ತಿನ ಸಿದ್ಧಾರೂಢರ ಎರಡನೇ ಭಾಗದೊಳಗ ಒಂದು ಸಣ್ಣ ಕತೆ ಅದ, ಇದ್ರೊಳಗೆ ದೊಡ್ಡ ಆತ್ಮಜ್ಞಾನದ ಆ ಜ್ಞಾನವನ್ನು ನಾವೆಲ್ಲರೂ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಮತ್ತೆ ಮುಂದಿನ ಭಾಗದಲ್ಲಿ ಮತ್ತೆ ಸಿದ್ಧಾರೂಢರ ಬಾಲಲೀಲೆಯನ್ನ ನಾವು ನೀವೆಲ್ಲರೂ ನೋಡೋಣ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಸರ್ವೇ ಜನಃ ಸುಖಿನೋ ಭವಂತು. ನಾವು ವಿಡಿಯೋ ಮಾಡುವಾಗ ಇದು ಗೊತ್ತಿಲ್ಲ ನನಗ, ಅದಕ್ಕೆ ತಾವು ಏನಾದರೂ ಸ್ವಲ್ಪ ತಪ್ಪು ತಡೆಯಾದರೂ ಕ್ಷಮಾರ್ಪಣೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಸದ್ಗುರು ಸಿದ್ಧಾರೂಢ ಎಲ್ಲರನ್ನ ರಕ್ಷಣೆ ಮಾಡಲಿ. ಓಂ ನಮಃ ಶಿವಾಯ.